ರೋಸರಿ ಕ್ರೆಡಿಟ್ cooperative society ಹನ್ನೆರಡು ಶಾಖೆಗಳನ್ನು ಹೊಂದಿದೆ.
ರೋಸರಿ ಕ್ರೆಡಿಟ್ cooperative ಹನ್ನೆರಡು ಶಾಖೆಗಳನ್ನು ಹೊಂದಿದೆ.
ಇನ್ನೂ ಸಹ ಹಲವಾರು ಶಾಖೆಗಳಾಗಲಿ ಅಂತ ನನ್ನ ಪ್ರಾರ್ಥನೆ.
ಇನ್ನೂ ಸಹ ಹಲವಾರು ಶಾಖೆಗಳಾಗಲಿ ಅಂತ ನನ್ನ ಪ್ರಾರ್ಥನೆ.
ಈ ಸಂಘದ ಮುಖಾಂತರ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೀತಾ ಇವೆ.
ಈ ಸಂಘದ ಮುಖಾಂತರ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೀತಾ ಇವೆ.
ಪ್ರತ್ಯೇಕವಾಗಿ ಈ ಪುಸ್ತಕದಲ್ಲಿ ಮೆನ್ಷನ್ ಮಾಡಿದಾಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ವಿದ್ಯಾಭ್ಯಾಸ ಸಾಲ,
ಪ್ರತ್ಯೇಕವಾಗಿ ಮೆನ್ಷನ್ ಮಾಡಿದಾಗೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ವಿದ್ಯಾಭ್ಯಾಸ ಸಾಲ,
ಆಕರ್ಷಕ ಬಡ್ಡಿ ದರದಲ್ಲಿ S B, F D, cash certificate, R D, pig pigmy ಠೇವಣಿ ಸ್ವೀಕಾರ, ವಿವಿಧ ಉದ್ದೇಶಗಳಿಗೆ ಸುಲಭ ಹಾಗೂ ಸರಳ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ,
ಆಕರ್ಷಕ ಬಡ್ಡಿ ದರದಲ್ಲಿ S B, F D, cash certificate, R D, ಠೇವಣಿ ಸ್ವೀಕಾರ, ವಿವಿಧ ಉದ್ದೇಶಗಳಿಗೆ ಸುಲಭ ಹಾಗೂ ಸರಳ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ,
ಹಾಗೆಯೇ ಇತರ ಸೇವೆಗಳಿವೆ.
ಹಾಗೆಯೇ ಇತರ ಸೇವೆಗಳಿವೆ.
ಸಹಾಯಧನವನ್ನು ನೀಡುತ್ತಾ ಬಂದಿರುವ ಈ ಸಂಸ್ಥೆ ಪ್ರತ್ಯೇಕವಾಗಿ ದುರ್ಬಲರಿಗೆ ಹಾಗೂ ದೀನ ದಲಿತರಿಗೆ ನೀಡುವಂಥ ಈ ಸೇವೆ
ಸಹಾಯಧನವನ್ನು ನೀಡುತ್ತಾ ಬಂದಿರುವ ಈ ಸಂಸ್ಥೆ ಪ್ರತ್ಯೇಕವಾಗಿ ದುರ್ಬಲರಿಗೆ ಹಾಗೂ ದೀನ ದಲಿತರಿಗೆ ನೀಡುವಂತಹ ಈ ಸೇವೆ
ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜಮುಖಿ ಹಲವಾರು ಕಾರ್ಯಕ್ರಮವನ್ನು ಇಲ್ಲಿ ಕೊಟ್ಟಿದ್ದಾರೆ.
ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜಮುಖಿ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ.
ಇ- ಇಲ್ಲಿ ಪ್ರತ್ಯೇಕವಾಗಿ ಇವತ್ತು ನಾನು ನೋಡಿದೆ, ಮಕ್ಕಳಿಗೆ scholarship, beautiful thing which other banks don't do.
ಇಲ್ಲಿ ಪ್ರತ್ಯೇಕವಾಗಿ ಇವತ್ತು ನಾನು ನೋಡಿದೆ, ಮಕ್ಕಳಿಗೆ scholarship, beautiful thing which other banks don't do.
ಬ್ಯಾಂಕಿಗೆ ಹೋಗಿ ಅಲ್ಲಿ ಸಾಲ ಮಾತ್ರ ಕೊಡೋದು, ಇದೆಲ್ಲ ಇಲ್ಲ.
ಬ್ಯಾಂಕಿಗೆ ಹೋಗಿ ಅಲ್ಲಿ ಸಾಲ ಮಾತ್ರ ಕೊಡೋದು, ಇದೆಲ್ಲ ಇಲ್ಲ.
Rosary credit cooperative society ಹಾಗೂ ಯಾವುದೇ ಸೊಸೈಟಿ ಇರಲಿ, ನಾನು ನೋಡಿದಾಗೆ ನಗುಮುಖದಿಂದ ಸೇವೆ ನೀಡ್ತಾರೆ.
Rosary credit cooperative society ಯಾವುದೇ ಸೊಸೈಟಿ ಇರಲಿ, ನಾನು ನೋಡಿದಾಗ ನಗುಮುಖದಿಂದ ಸೇವೆ ನೀಡ್ತಾರೆ.
ಬ್ಯಾಂಕಿಗೆ ಹೋಗಿ ಅಲ್ಲಿ ನಗುಮುಖ ಇಲ್ಲ, ಅಲ್ಲಿ ಅವರು ಅವರ ಎಷ್ಟು ಎಷ್ಟು ಕೆಲಸ ಮಾಡಲಿಕ್ಕುಂಟು ಅದರಲ್ಲಿ ಬ್ಯುಸಿ ಇರ್ತಾರೆ.
ಬ್ಯಾಂಕಿಗೆ ಹೋಗಿ ಅಲ್ಲಿ ನಗುಮುಖ ಇಲ್ಲ, ಅಲ್ಲಿ ಅವರು ಅವರ ಕೆಲಸ ಮಾಡಲಿಕ್ಕೆ ಅದರಲ್ಲಿ ಬ್ಯುಸಿ ಇರ್ತಾರೆ.
ನೀವು ಹೋಗಿ ಅವರನ್ನು ಕುಟ್ಟಬೇಕು, ನನ್ನ ಕೆಲಸ ಮಾಡಿಕೊಡಿ ಅಂತ.
ನೀವು ಹೋಗಿ ಅವರನ್ನು ಕುಟ್ಟಬೇಕು, ನನ್ನ ಕೆಲಸ ಮಾಡಿಕೊಡಿ ಅಂತ.
ಇವರು ಹಾಗೆ ಅಲ್ಲ, ಗ್ರಾಹಕರನ್ನು ಕರೆಸಿ ನಗುಮುಖನಿಂದ ಸ್ವಾಗತಿಸಿ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು, ನಮ್ಮ ಎಲ್ಲ ಕೆಲಸವನ್ನು ಬೇಗ ಮಾಡಿಕೊಡ್ತಾರೆ.
ಇವರು ಹಾಗೆಲ್ಲ, ಗ್ರಾಹಕರನ್ನು ಕರೆಸಿ ನಗುಮುಖದಿಂದ ಸ್ವಾಗತಿಸಿ ಎಲ್ಲ ಕಾರ್ಯಕ್ರಮಗಳನ್ನು, ಎಲ್ಲ ಕೆಲಸವನ್ನು ಬೇಗ ಮಾಡಿಕೊಡ್ತಾರೆ.
ಅಧ್ಯಕ್ಷರಿಗೆ ಹಾಗೂ ನಮ್ಮ ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ರವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವಾಗ
ಅಧ್ಯಕ್ಷರಿಗೆ ಹಾಗೂ ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ ರವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವಾಗ
ಸಂಘದ ಹಿತಚಿಂತನೆ ಪ್ರಾರ್ಥನೆಯಲ್ಲಿದೆ.
ಸಂಘದ ಹಿತಚಿಂತನೆ ಪ್ರಾರ್ಥನೆಯಲ್ಲಿದೆ.
ಸಂಘದ ಹಿತಚಿಂತನೆ ಆಶಿಸುವ ಸರ್ವರಿಗೂ, ಸಂಘದ ಅಭಿವೃದ್ಧಿಗೆ ದುಡಿಯುವ ಗಣ್ಯರಿಗೂ, ಗ್ರಾಹಕ ಬಂಧುಗಳಿಗೂ ಆ ಮಾತೆ ರೋಸರಿ ಮಾತೆ ಆಶೀರ್ವದಿಸಲಿ.
ಸಂಘದ ಹಿತಚಿಂತನೆ ಆಶಿಸುವ ಸರ್ವರಿಗೂ, ಸಂಘದ ಅಭಿವೃದ್ಧಿಗೆ ದುಡಿಯುವ ಗಣ್ಯರಿಗೂ, ಗ್ರಾಹಕ ಬಂಧುಗಳಿಗೂ ಆ ಮಾತೆ ರೋಸರಿ ಮಾತೆ ಆಶೀರ್ವದಿಸಲಿ.
ಎಲ್ಲರಿಗೂ ಬೇಕಾದ ಒಳ್ಳೆಯ ಆರೋಗ್ಯ ದೇವರು ದಯಪಾಲಿಸಲಿ ಅಂತ ಬೇಡಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರಿಗೂ ಬೇಕಾದ ಒಳ್ಳೆಯ ಆರೋಗ್ಯ ದೇವರು ದಯಪಾಲಿಸಲಿ ಅಂತ ಬೇಡಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
Angel Rita D'Silva Brahmavar, Preetham Vishal Kota Pius Nagar, Shanan Samuel D'Souza Pius Nagar, Denvin Dias Nada, Prajwal Rodrigues Byndoor B A, Pratiksha Ribeiro Gangolli B A, Carol Vinal D'Souza Kandlur B A, Prinson Prajwal D'Souza Koni B Com, Krishal Pinto Gangolli BCom, Erickson Mendonca, Venisha D'Souza Basrur B C A, Reuben Nazareth Byndoor B C A, Christian D'Costa Kandlur, Reema D'Souza Angalli, Lisha Annie Rodrigues Pius Nagar. Shri Valentine sir ಅವರು ಈ ಒಂದು ಸ್ಕಾಲರ್ಶಿಪ್ ಅನ್ನು ನೀಡಬೇಕಾಗಿ ವಿನಂತಿ. Doctor Elton John Furtado Kundapur M B B S.
ಬಹಳಷ್ಟು ಶ್ರಮ ವಹಿಸಿ ಕಳೆದ ವರ್ಷಕ್ಕಿಂತ ಈ ವರ್ಷ ಲಾಭವನ್ನು ಜಾಸ್ತಿ ಮಾಡಿದ್ದಾರೆ. ಬಹುಶಃ ನಾನು ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರ ಪರವಾಗಿ ಎಲ್ಲ ನೌಕರ ವೃಂದರಿಗೂ ಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಕೇಳಿದ್ರಿ. ಖಂಡಿತ ಕಳೆದ ಎರಡು ಮೂರು ಮಹಾಸಭೆಗಳಲ್ಲಿ ನಾನು ಪ್ರಸ್ತಾಪ ಮಾಡ್ತಾ ಬಂದಿದ್ದೇನೆ. ನಾವೊಂದು ಕುಂದಾಪುರದ ಹೃದಯ ಭಾಗದಲ್ಲಿ ಒಂದು ಜಾಗವನ್ನು ಹುಡುಕ್ತಾ ಇದ್ದೇವೆ, ಒಂದು ಜಾಗವನ್ನು ತೆಗೆದುಕೊಳ್ಳುವ ಒಂದು ತೀರ್ಮಾನವನ್ನು ಆಡಳಿತ ಮಂಡಳಿಯಲ್ಲಿ ತೆಗೆದುಕೊಂಡಿದ್ದೇವೆ ಅಂತ ಹೇಳಿ. ಯಾವುದಕ್ಕೂ ಕಾಲ ಕೂಡಿ ಬರಬೇಕು, ರೋಸರಿ ಮಾತೆಯ ಆಶೀರ್ವಾದವೂ ಬೇಕು. ನಾವು ಕುಂದಾಪುರದ ಅನೇಕ ಕಡೆ ಜಾಗ ನೋಡಿದ್ವಿ, ಚರ್ಚ್ ರೋಡಲ್ಲಿ ನೋಡಿದ್ದೀವಿ, ಇನ್ನೇನೋ ಸುಮಾರು ಕಡೆ ನೋಡಿದ್ದೀವಿ, ಕಲ್ಲೂರಲ್ಲಿ ನೋಡಿದ್ದೀವಿ. ಎಲ್ಲಿ ನಮಗೆ ಅದು ಆ ಕಾಲ ಕೂಡಿ ಬರಲಿಲ್ಲ, ಆ ಜಾಗದ ಋಣ ಇರಲಿಲ್ಲ. ನಮ್ಮ ಆಡಳಿತ ಮಂಡಳಿಯಲ್ಲಿ ನಾವು ಎಲ್ಲ ವಿಷಯವನ್ನು ಚರ್ಚೆ ಮಾಡ್ತಾ ಇರುವಾಗ ರೋಸರಿ ಮಾತೆಯ ಒಂದು ಆಶೀರ್ವಾದದಂತೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಆ, Shastri park circle hotel Shravan ಬರ್ತದೆ, ಅದರ ನೆಕ್ಸ್ಟ್ ಹೋಟೆಲ್ ಯುವ ಮನೀಶ್ ಬರ್ತದೆ. ಅದರಿಂದ ಸ್ವಲ್ಪ ಮುಂದೆ ಬರುವಾಗ ಆ, ಸುಮಾರು ಮೂವತ್ತು ನಲವತ್ತು ವರ್ಷಗಳ ಇತಿಹಾಸ ಇದ್ದ ಕುಂದಾಪುರದಲ್ಲಿ ಬಹಳ ಒಂದು ಪ್ರಸಿದ್ಧವಾದ ವಿನಯ ನರ್ಸಿಂಗ್ ಹೋಮ್ ಜಾಗ, ಸುಮಾರು ನಲವತ್ನಾಲ್ಕು ಸೆಂಟ್ ಜಾಗವನ್ನು ನಮಗೆ ನಾವು ರೋಸರಿ ಸೊಸೈಟಿಗೆ ತೆಗೆದುಕೊಳ್ಳಿಕ್ಕೆ ಅದರ ಎಲ್ಲ ಕೆಲಸಗಳು ಈಗ ಪ್ರಾರಂಭ ಆಗಿದೆ.